ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಈ ದಿನ ನಾವು ವಿಜ್ಞಾನ ವಿಷಯದಲ್ಲಿ ವಿಭಿನ್ನ ಪ್ರಶ್ನೆಗಳ ಚರ್ಚೆ, ವಾರ್ಷಿಕ ಪರೀಕ್ಷೆಗೆ ಬರಬಹುದಾದಂತಹ ನಿಮ್ಮ ಪಠ್ಯಪುಸ್ತಕದಲ್ಲಿ ಇರದೇ ಇರುವಂತಹ ಪ್ರಶ್ನೆಗಳನ್ನು ಸಂಗ್ರಹಿಸಿ ಇದಕ್ಕೆ ಈ ಒಂದು ವಿಡಿಯೋದಲ್ಲಿ ಈ ಒಂದು ವಿಭಿನ್ನ ಪ್ರಶ್ನೆಗಳ ಬಗ್ಗೆ ಚರ್ಚೆಯನ್ನು ಮಾಡೋಣ. ಒಂದನೇ ಪ್ರಶ್ನೆ ನೋಡ್ರಿ, ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವ ಎರಡು ಲೋಹಗಳನ್ನು ಹೆಸರಿಸಿ. ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುವ ಎರಡು ಲೋಹಗಳನ್ನು ಹೆಸರಿಸಿ. ಒಂದನೇ ಲೋಹ ಏನಾಗುತ್ತೆ? ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡ್ತೀವಿ, ಅಂತಹ ಲೋಹಗಳು ಯಾವುವು? ಒಂದನೆಯದು ಸೋಡಿಯಂ, ಎರಡನೆಯದು ಪೊಟ್ಯಾಷಿಯಂ. ಈ ಎರಡು ಲೋಹಗಳನ್ನು ಏನು ಮಾಡ್ತೀವಿ? ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡ್ತೀವಿ. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ, ಶುಷ್ಕ ಕ್ಯಾಲ್ಸಿಯಂ ಕ್ಲೋರೈಡ್ನ ಒಂದು ಉಪಯೋಗ ತಿಳಿಸಿ. ಶುಷ್ಕ ಕ್ಯಾಲ್ಸಿಯಂ ಕ್ಲೋರೈಡ್ನ ಒಂದು ಉಪಯೋಗ ತಿಳಿಸಿ. ಇದು ಇದಕ್ಕಿರುವಂತಹ ಉತ್ತರ. ಶುಷ್ಕಕಾರಿಯಾಗಿ ಶುಷ್ಕಕಾರಿಯಾಗಿ ಬಳಸುವರು. ಗಾಳಿಯಿಂದ ಗಾಳಿಯಿಂದ ತೇವಾಂಶ ಹೀರಿಕೊಳ್ಳುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಅಲೋಹಗಳೆಂದರೇನು? ಅಲೋಹಗಳೆಂದರೇನು? ಇದಕ್ಕಿರುವ ಸರಿಯಾದ ಉತ್ತರ, ಇಲೆಕ್ಟ್ರಾನ್ಗಳನ್ನು ಸ್ವೀಕರಿಸಿ ಎಲೆಕ್ಟ್ರಾನ್ಗಳನ್ನು ಸ್ವೀಕರಿಸಿ ಸರಳವಾಗಿ ಋಣ ಅಯಾನುಗಳಾಗುವ ಧಾತುಗಳಿಗೆ ಅಲೋಹಗಳೆನ್ನುವರು. ಇಲೆಕ್ಟ್ರಾನ್ಗಳನ್ನು ಸ್ವೀಕರಿಸಿ ಸರಳವಾಗಿ ಋಣ ಅಯಾನುಗಳಾಗುವ ಧಾತುಗಳಿಗೆ ಅಲೋಹಗಳೆನ್ನುವರು. ಇನ್ನು ಲೋಹಗಳೆಂದರೇನು? ಇದಕ್ಕೆ ವಿರುದ್ಧವಾಗಿರುತ್ತೆ. ಲೋಹಗಳೆಂದರೇನು? ಇಲೆಕ್ಟ್ರಾನ್ಗಳನ್ನು ಬಿಟ್ಟುಕೊಡುವ ಎಲೆಕ್ಟ್ರಾನುಗಳನ್ನು ಬಿಟ್ಟು ಕೊಡುವ ಮೂಲಕ ಸರಳವಾಗಿ ಧನ ಅಯಾನುಗಳಾಗುವ ಧಾತುಗಳಿಗೆ ಧಾತುಗಳಿಗೆ ಲೋಹಗಳೆನ್ನುವರು. ಇಲೆಕ್ಟ್ರಾನುಗಳನ್ನು ಬಿಟ್ಟುಕೊಡುವ ಮೂಲಕ ಸರಳವಾಗಿ ಧನ ಅಯಾನುಗಳಾಗುವ ಧಾತುಗಳಿಗೆ ಲೋಹಗಳೆನ್ನುವರು. ಇನ್ನು ಐದನೇ ಪ್ರಶ್ನೆಯಲ್ಲಿ ನೋಡ್ರಿ, ನಿಸರ್ಗದಲ್ಲಿ ಮುಕ್ತ ರೂಪದಲ್ಲಿ ಸಿಗುವ ಎರಡು ಲೋಹಗಳನ್ನು ಹೆಸರಿಸಿ. ನಿಸರ್ಗದಲ್ಲಿ ಮುಕ್ತ ರೂಪದಲ್ಲಿ ಸಿಗುವ ಎರಡು ಲೋಹಗಳನ್ನು ಹೆಸರಿಸಿ. ಇದರಲ್ಲಿ ಯಾವುದ್ಯಾವುದಂದರೆ ಒಂದನೇದು ಚಿನ್ನ, ಎರಡನೇದು ಬೆಳ್ಳಿ. ಇವು ನಿಸರ್ಗದಲ್ಲಿ ಮುಕ್ತ ರೂಪದಲ್ಲಿ ಏನಾಗ್ತವ, ಸಿಗ್ತವ. ಇನ್ನು ಲೋಹಗಳ ಲಕ್ಷಣಗಳನ್ನು ಸುಧಾರಿಸುವ ಪದ್ಧತಿ ಯಾವುದು? ಲೋಹಗಳ ಲಕ್ಷಣಗಳನ್ನು ಸುಧಾರಿಸುವ ಪದ್ಧತಿ ಯಾವುದು? ಇದು ಲೋಹಗಳನ್ನು ಬಳಕೆ ಮಾಡಿಕೊಂಡು ಏನು ಮಾಡಬೇಕಂದ್ರೆ ಮಿಶ್ರ ಲೋಹಗಳ ಮಿಶ್ರ ಲೋಹಗಳ ತಯಾರಿಕೆ ಮಿಶ್ರ ಲೋಹಗಳ ತಯಾರಿಕೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಲೋಹದ ಆಕ್ಸೈಡ್ಗಳ ಅಪಕರ್ಷಣೆಯಲ್ಲಿ ಮುಖ್ಯ ಅಪಕರ್ಷಕಗಳಾಗಿ ಬಳಸುವ ವಸ್ತುಗಳಾವುವು? ಲೋಹದ ಆಕ್ಸೈಡ್ಗಳ ಅಪಕರ್ಷಣೆಯಲ್ಲಿ ಮುಖ್ಯ ಅಪಕರ್ಷಕಗಳಾಗಿ ಬಳಸುವ ವಸ್ತುಗಳು ಬಳಸುವ ವಸ್ತುಗಳು ಯಾವುವು? ಒಂದನೇದು ಕಾರ್ಬನ್ ಮತ್ತು ಹೆಚ್ಚು ಕ್ರಿಯಾಕಾರತ್ವ ಹೆಚ್ಚು ಕ್ರಿಯಾಕಾರತ್ವ ಹೊಂದಿರುವ ಲೋಹಗಳು. ಇವು ಕಾರ್ಬನ್ ಮತ್ತು ಹೆಚ್ಚು ಕ್ರಿಯಾಕಾರತ್ವ ಹೊಂದಿರುವ ಲೋಹಗಳು ಲೋಹದ ಆಕೈ ಆಕ್ಸೈಡ್ಗಳ ಅಪಕರ್ಷಣೆಯಲ್ಲಿ ಮುಖ್ಯ ಅಪಕರ್ಷಕಗಳಾಗಿ ಬಳಸುವ ವಸ್ತುಗಳಾಗಿವೆ. ಇನ್ನು ನೆಕ್ಸ್ಟ್ ಅಮಾಲ್ಗಮ್ ಎಂದರೇನು? ಅಮಾಲ್ಗಮ್ ಎಂದರೇನು? ಮಿಶ್ರ ಲೋಹಗಳ ತಯಾರಿಕೆಯಲ್ಲಿ ಒಂದು ಘಟಕ ಒಂದು ಘಟಕ ಪಾದರಸವಾಗಿದ್ದರೆ ಪಾದರಸವಾಗಿದ್ದರೆ ಅದಕ್ಕೆ ಅಮಾಲ್ಗಮ್ ಎನ್ನುವರು.
ಮಿಶ್ರಲೋಹಗಳ ತಯಾರಿಕೆಯಲ್ಲಿ ಒಂದು ಘಟಕ ಪಾದರಸವಾಗಿದ್ದರೆ ಅದಕ್ಕೆ ಅಮಾಲ್ಗಮ್ ಎನ್ನುವರು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುವ ಅಥವಾ ತಡೆಯುವ ಎರಡು ಮಾರ್ಗಗಳನ್ನು ತಿಳಿಸಿ. ಕಬ್ಬಿಣಕ್ಕೆ ತುಕ್ಕು ಹಿಡಿಯುವುದನ್ನು ತಡೆಯುವ ಎರಡು ಮಾರ್ಗಗಳು. ಇದರಲ್ಲಿ ಒಂದನೇ ಮಾರ್ಗ, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಹಚ್ಚುವುದು. ಬಣ್ಣ ಹಚ್ಚುವುದು. ಇದರಿಂದ ಇದರಿಂದ ತೇವಾಂಶ ಮತ್ತು ಆಮ್ಲಜನಕದ ಸಂಪರ್ಕ ತಪ್ಪುತ್ತದೆ. ಇದರಿಂದ ಸಹ ಏನಾಗುತ್ತೆ, ತುಕ್ಕು ಹಿಡಿಯುವುದಿಲ್ಲ. ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಹಚ್ಚುವುದು, ಇದರಿಂದ ತೇವಾಂಶ ಮತ್ತು ಆಮ್ಲಜನಕದ ಸಂಪರ್ಕ ತಪ್ಪುತ್ತದೆ. ಇನ್ನು ಎರಡನೇದು, ಮಿಶ್ರಲೋಹಗಳನ್ನು ಮಿಶ್ರಲೋಹಗಳನ್ನು ತಯಾರಿಸುವ ಮೂಲಕ ಭೌತ ಸ್ವಭಾವ ಭೌತ ಸ್ವಭಾವ ಬದಲಿಸುವುದು. ಭೌತ ಸ್ವಭಾವ ಬದಲಿಸುವುದು. ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಹಚ್ಚುವುದು, ಇದರಿಂದ ತೇವಾಂಶ ಮತ್ತು ಆಮ್ಲಜನಕದ ಸಂಪರ್ಕ ತಪ್ಪುತ್ತದೆ. ಎರಡನೇದು, ಮಿಶ್ರ ಲೋಹಗಳನ್ನು ತಯಾರಿಸುವ ಮೂಲಕ ಭೌತ ಸ್ವಭಾವ ಬದಲಿಸುವುದು. ಇನ್ನು ಹತ್ತನೇ ಪ್ರಶ್ನೆ ನೋಡೋಣ. ಹತ್ತನೇ ಪ್ರಶ್ನೆ, ಥರ್ಮೈಟ್ ಕ್ರಿಯೆ ಎಂದರೇನು? ಥರ್ಮೈಟ್ ಕ್ರಿಯೆ ಎಂದರೇನು? ಹೆಚ್ಚು ಕ್ರಿಯಾ ಪಟುತ್ವ ಹೊಂದಿರುವ ಹೆಚ್ಚು ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳನ್ನು ಅಪಕರ್ಷಕ ಅಪಕರ್ಷಕಾರಿಯ ಕಾರಿಗಳಾಗಿ ಉಪಯೋಗಿಸಿಕೊಂಡು ನಡೆಸುವ ಬಹಿರುಷ್ಣಕ ನಡೆಸುವ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗೆ ಥರ್ಮೈಟ್ ಕ್ರಿಯೆ ಥರ್ಮೈಟ್ ಕ್ರಿಯೆ ಎನ್ನುವರು. ಹೆಚ್ಚು ಕ್ರಿಯಾಪಟುತ್ವ ಹೊಂದಿರುವ ಲೋಹಗಳನ್ನು ಅಪಕರ್ಷಕಾರಿಗಳಾಗಿ ಉಪಯೋಗಿಸಿಕೊಂಡು ನಡೆಸುವ ಬಹಿರುಷ್ಣಕ ರಾಸಾಯನಿಕ ಕ್ರಿಯೆಗೆ ಥರ್ಮೈಟ್ ಕ್ರಿಯೆ ಎನ್ನುವರು. ಇನ್ನು ನೆಕ್ಸ್ಟ್ ನೋಡಿ, ಬಿಸಿ ನೀರಿನೊಂದಿಗೆ ಮೆಗ್ನೀಷಿಯಂ ಲೋಹದ ವರ್ತನೆಯನ್ನು ತಿಳಿಸಿ. ಬಿಸಿ ನೀರಿನೊಂದಿಗೆ ಮೆಗ್ನೀಷಿಯಂ ಲೋಹದ ವರ್ತನೆಯನ್ನು ತಿಳಿಸಿ. ಇಲ್ಲಿ ನೋಡೋಣ, ಬಿಸಿ ನೀರಿನೊಂದಿಗೆ ಮೆಗ್ನೀಷಿಯಂ ಹೇಗೆ ವರ್ತನೆಯನ್ನು ಮಾಡುತ್ತದೆ ಅನ್ನೋದನ್ನು ತಿಳಿಸಬೇಕಾಗಿದೆ. ಬಿಸಿ ನೀರಿನೊಂದಿಗೆ ಮೆಗ್ನೀಷಿಯಂ ವರ್ತಿಸಿ ಏನು ಕೊಡುತ್ತೆ? ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿ, ತಾಮ್ರದ ಆಕ್ಸೈಡ್ ಸಾರರಿಕ್ತ ಎಚ್ ಸಿ ಎಲ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಉತ್ಪನ್ನ ಹಾಗೂ ಅದರ ವರ್ಣವನ್ನು ತಿಳಿಸಿ. ತಾಮ್ರದ ಆಕ್ಸೈಡ್ ಸಾರರಿಕ್ತ ಎಚ್ ಸಿ ಎಲ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಉತ್ಪನ್ನ ಹಾಗೂ ಅದರ ವರ್ಣವನ್ನು ತಿಳಿಸಿ. ಈಗ ನೋಡಿ, ತಾಮ್ರದ oxide plus H C L ಏನಾಗುತ್ತೆ? C U C L two plus H two ಅಂದರೆ ತಾಮ್ರದ ಕ್ಲೋರೈಡ್ ಬಿಡುಗಡೆಯಾಗಿದ್ದು ತಾಮ್ರದ ಕ್ಲೋರೈಡ್ ಬಿಡುಗಡೆಯಾಗಿದ್ದು ಅದು ನೀಲಿ ಹಸಿರು ನೀಲಿ ಹಸಿರು ಬಣ್ಣ ಹೊಂದಿರುತ್ತದೆ. ನೀಲಿ ಹಸಿರು ಬಣ್ಣ ಹೊಂದಿರುತ್ತದೆ. ಹದಿಮೂರನೇ ಪ್ರಶ್ನೆ, ಸಹವೆಲೆನ್ಸಿಯ ಸಂಯುಕ್ತಗಳು ಕಡಿಮೆ ಕರಗುವ ಬಿಂದು ಹೊಂದಿರಲು ಕಾರಣವೇನು? ಸಹವೆಲೆನ್ಸಿಯ ಸಂಯುಕ್ತಗಳು ಕಡಿಮೆ ಕರಗುವ ಬಿಂದು ಹೊಂದಿರಲು ಕಾರಣ. ಉತ್ತರ, ಸಹವೆಲೆನ್ಸಿಯ ಸಹವೆಲೆನ್ಸಿಯ ಸಂಯುಕ್ತಗಳಲ್ಲಿ ಸಹವೆಲೆನ್ಸಿಯ ಬಂಧವಿದ್ದು ಸಹವೆಲೆನ್ಸಿಯ ಬಂಧವಿದ್ದು ಇದು ದುರ್ಬಲ ಬಂಧವಾಗಿದ್ದು ಕಡಿಮೆ ಉಷ್ಣ ಶಕ್ತಿಯನ್ನು ಕಡಿಮೆ ಉಷ್ಣ ಶಕ್ತಿಯನ್ನು ಬಳಸಿಕೊಂಡು ಕಡಿಮೆ ಉಷ್ಣ ಶಕ್ತಿಯನ್ನು ಬಳಸಿಕೊಂಡು ಕಡಿಮೆ ಉಷ್ಣ ಶಕ್ತಿಯನ್ನು ಬಳಸಿಕೊಂಡು ಈ ಬಂಧವನ್ನು ಈ ಬಂಧವನ್ನು ಒಡೆಯಬಹುದು. ಈ ಬಂಧವನ್ನು ಒಡೆಯಬಹುದು. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಮೆಗ್ನೀಷಿಯಂ ಆಮ್ಲಜನಕದೊಂದಿಗೆ ವರ್ತಿಸುವ ರಾಸಾಯನಿಕ ಕ್ರಿಯೆ ಬರೆಯಿರಿ. ಮೆಗ್ನೀಷಿಯಂ ಆಮ್ಲಜನಕದೊಂದಿಗೆ ವರ್ತಿಸುವ ರಾಸಾಯನಿಕ ಕ್ರಿಯೆಯನ್ನು ಬರೆಯಿರಿ. Two M G plus O two ಏನಾಗುತ್ತೆ? Two M G O. Magnesium ಆಮ್ಲಜನಕದೊಂದಿಗೆ ವರ್ತಿಸುವ ರಾಸಾಯನಿಕ ಕ್ರಿಯೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವ ಲೋಹವು ತಂಪು ಮತ್ತು ಬಿಸಿ ನೀರಿನೊಂದಿಗೆ ವರ್ತಿಸುವುದಿಲ್ಲ? ಈ ಕೆಳಗಿನವುಗಳಲ್ಲಿ ಯಾವ ಲೋಹವು ತಂಪು ಬಿಸಿ ನೀರಿನೊಂದಿಗೆ ವರ್ತಿಸುವುದಿಲ್ಲ? N A, C A, M G or F E. ಈ ನಾಲ್ಕು ಆಯ್ಕೆಗಳನ್ನು ನೋಡಿದಾಗ ಇಲ್ಲಿ ನೀವು ಕಾಮೆಂಟ್ ಮೂಲಕ ಉತ್ತರವನ್ನು ಬರಿಬೋದು. ಎನ್ ಎನ, ಸಿ ಎನ, ಎಮ್ ಜಿನ, ಎಫ್ ಇ. ಆಯ್ಕೆಯನ್ನು ನೋಡಿದಾಗ ಏನಾಗುತ್ತೆ? ಎಫ್ ಇ ಆಗುತ್ತೆ. ಇನ್ನು ಹದಿನಾರನೇ ಪ್ರಶ್ನೆ, ಸಾಮಾನ್ಯವಾಗಿ ಅಲೋಹಗಳು ಹೊಳೆಯುವುದಿಲ್ಲ. ಸಾಮಾನ್ಯವಾಗಿ ಅಲೋಹಗಳು ಹೊಳೆಯುವುದಿಲ್ಲ, ಆದರೆ ಈ ಕೆಳಗಿನ ಡ್ಯಾಶ್ ಅಲೋಹ ಹೊಳೆಯುತ್ತದೆ. ಯಾವುದು? ಗಂಧಕನ, ಆಮ್ಲಜನಕ, ನೈಟ್ರೋಜನ್, ಅಯೋಡಿನ್. ಸಾಮಾನ್ಯವಾಗಿ ಅಲೋಹಗಳು ಹೊಳೆಯುವುದಿಲ್ಲ, ಆದರೆ ಈ ಕೆಳಗಿನ ಅಲೋಹ ಹೊಳೆಯುತ್ತದೆ. ಇಲ್ಲಿ ಆಯ್ಕೆಗಳನ್ನು ನೋಡಿದಾಗ ಇದಕ್ಕೆ ಸರಿಯಾದ ಆಯ್ಕೆ ಅಯೋಡಿನ್. ಇದಕ್ಕೆ ಸರಿಯಾದ ಆಯ್ಕೆ ಏನಾಗುತ್ತೆ? ಅಯೋಡಿನ್. ಇನ್ನು ಲೋಹಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತದೆ, ಆದರೆ ಕೆಳಗಿನ ಲೋಹಗಳಲ್ಲಿ ಉಭಯಧರ್ಮಿ ಆಕ್ಸೈಡ್ ಉಂಟು ಮಾಡುವುದು. ಲೋಹಗಳು, ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ರಿ. ಲೋಹಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತದೆ, ಆದರೆ ಕೆಳಗಿನ ಲೋಹಗಳಲ್ಲಿ ಉಭಯಧರ್ಮಿ ಆಕ್ಸೈಡ್ ಉಂಟು ಮಾಡುವುದು N A, C A, L, A L, C U. ಇಲ್ಲಿ ನೋಡಿದಾಗ ಸರಿಯಾದ ಆಯ್ಕೆ ಎ ಎಲ್. ಉತ್ತಮ ವಿದ್ಯುತ್ ವಾಹಕವಾಗಿರುವ ಅಲೋಹ. ಆ್ಯಕ್ಚುಲಿ ಅಲೋಹಗಳು ಉತ್ತಮ ವಿದ್ಯುತ್ ವಾಹಕಗಳಲ್ಲ, ಆದರೂ ಇದರಲ್ಲಿ ಒಂದು ಉತ್ತಮ ವಿದ್ಯುತ್ ವಾಹಕವಾಗಿರುವ ಅಲೋಹ ಯಾವುದು? ಇಲ್ಲಿ ಆಯ್ಕೆ ವಜ್ರ, ಗ್ರಾಫೈಟ್, ಗಂಧಕ, ಫುಲರೀನ್. ಆಯ್ಕೆಯನ್ನು ನೋಡಿದಾಗ ಸರಿಯಾದ ಉತ್ತರ ಗ್ರಾಫೈಟ್. ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ನಿಧಾನವಾಗಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತವೆ ಹಾಗೂ ಹಸಿರು ವರ್ಣದ ಲೇಪನ ಉಂಟಾಗುತ್ತದೆ. ಇದಕ್ಕೆ ಕಾರಣ? ತಾಮ್ರವನ್ನು ಗಾಳಿಗೆ ತೆರೆದಿಟ್ಟಾಗ ನಿಧಾನವಾಗಿ ತನ್ನ ಹೊಳಪನ್ನು ಕಳೆದುಕೊಳ್ಳುತ್ತದೆ ಹಾಗೂ ಹಸಿರು ವರ್ಣದ ಲೇಪನ ಉಂಟಾಗುತ್ತದೆ. ಇದಕ್ಕೆ ಕಾರಣ C U S O four, C U C O three, C U N N O three twice, C U O. ಆಯ್ಕೆಗಳನ್ನು ನೋಡಿದಾಗ ಇದಕ್ಕಿರುವ ಸರಿಯಾದ ಆಯ್ಕೆ C U C O three. ಇಪ್ಪತ್ತನೇ ಪ್ರಶ್ನೆ, ಸಿನ್ನೆಬಾರ್ ಎನ್ನುವುದು ಈ ಲೋಹದ ಅದಿರು. C U A L, Z N, H G. Cinnabar ಅನ್ ಎನ್ನುವುದು ಈ ಲೋಹದ ಅದಿರು. ಇದಕ್ಕೆ ಸರಿಯಾದ ಉತ್ತರ ಎಚ್ ಜಿ. ಬಾಕ್ಸೈಟ್ ಈ ಲೋಹದ ಅದಿರು. ಕಬ್ಬಿಣ, ಅಲ್ಯೂಮಿನಿಯಂ, ತಾಮ್ರ, ಸತು. ಬಾಕ್ಸೈಟ್ ಈ ಲೋಹದ ಅದಿರು. ಕಬ್ಬಿಣ, ಅಲ್ಯೂಮಿನಿಯಂ, ತಾಮ್ರ, ಸತು. ಇಲ್ಲಿ ಸರಿಯಾದ ಆಯ್ಕೆ ಅಲ್ಯೂಮಿನಿಯಂ. ಬಾಕ್ಸೈಟು ಅಲ್ಯೂಮಿನಿಯಂ ಲೋಹದ ಅದಿರಾಗಿದೆ. ಇನ್ನು ಬೆಸುಗೆ ಲೋಹವು ಈ ಲೋಹಗಳ ಮಿಶ್ರವಾಗಿದೆ. ಬೆಸುಗೆ ಲೋಹವು ಈ ಲೋಹಗಳ ಮಿಶ್ರವಾಗಿದೆ. ಸೀಸ ಮತ್ತು ತವರ, ಸೀಸ ಮತ್ತು ಸತು, ಕಬ್ಬಿಣ ಮತ್ತು ಅಲ್ಯೂಮಿನಿಯಂ, ನಿಕ್ಕಲ್ ಮತ್ತು ತಾಮ್ರ. ಬೆಸುಗೆ ಲೋಹವು ಈ ಲೋಹಗಳ ಮಿಶ್ರವಾಗಿದೆ. ಸರಿಯಾದ ಆಯ್ಕೆ ಎ ಸೀಸ ಮತ್ತು ತವರ. ಮಿಶ್ರಲೋಹ ಎನ್ನುವುದು ಮಿಶ್ರಲೋಹ ಎನ್ನುವುದು ಧಾತು ಸಂಯುಕ್ತನ ಏಕರೂಪ ಮಿಶ್ರಣನ ಅಥವಾ ಏಕರೂಪವಲ್ಲದ ಮಿಶ್ರಣನ. ಮಿಶ್ರಲೋಹ ಎನ್ನುವುದು ಇದು ಧಾತುನ ಸಂಯುಕ್ತನ ಏಕರೂಪ ಮಿಶ್ರಣ, ಏಕರೂಪವಲ್ಲದ ಮಿಶ್ರಣ. ಆಯ್ಕೆಯನ್ನು ನೋಡಿದಾಗ ಸರಿಯಾದ ಆಯ್ಕೆ ಏಕರೂಪ ಮಿಶ್ರಣ. ಭೂತೊಗಟೆಯಲ್ಲಿ ಹೇರಳವಾಗಿ ದೊರೆಯುವ ಲೋಹ ಆಮ್ಲಜನಕ, ಸಿಲಿಕಾನ್, ಅಲ್ಯೂಮಿನಿಯಂ, ಕಬ್ಬಿಣ. ಭೂತೊಗಟೆಯಲ್ಲಿ ಹೇರಳವಾಗಿ ದೊರೆಯುವ ಲೋಹ ಯಾವುದು ಅಂತಂದಾಗ ಇಲ್ಲಿ ಸರಿಯಾದ ಆಯ್ಕೆ ಡಿ ಆಯ್ಕೆ ಕಬ್ಬಿಣ. ಮಕ್ಕಳೇ, ಇಲ್ಲಿವರೆಗೂ ಒಂದು ವಿಭಿನ್ನವಾದ ಪ್ರಶ್ನೆಗಳ ಚರ್ಚೆ ಆಯಿತು. ನಾಳಿನ ವಿಡಿಯೋದಲ್ಲಿ ಮತ್ತಷ್ಟು ವಿಭಿನ್ನವಾದ ಪ್ರಶ್ನೆಗಳೊಂದಿಗೆ ಭೇಟಿಯಾಗೋಣ. ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಆಲ್ the best.